ನಮ್ಮನ್ ಜೈಲಿಗೆ ಹಾಕ್ಬಿಟ್ರು, ನಮ್ಮನ್ ಜೈಲಿಗೆ ಹಾಕ್ಬಿಟ್ರು, ನಮ್ಮನ್ ಜೈಲಿಗೆ ಹಾಕ್ಬಿಟ್ರು. ಅದು ಚಾ ಮೊಬೈಲ್ ಒಳಗೆಲ್ಲ ಹೊರಗೆಲ್ಲ ಬಳಸ್ತೀರಿ, ಮೊಬೈಲ್ ಹೊರಗಡೆ ಎಲ್ಲ ಬಳಸ್ತೀರಿ. ಮನೆಗೆ ಬಂದ್ಮೇಲೆ ಏನ್ ಮಾಡ್ತೀರಿ? ಚಾರ್ಜ್ ಹಾಕ್ತೀರಿ. ಆಗ ನೋಡಕ್ಕಾಗತ್ತಾ ಮೊಬೈಲ್ನ? ನೀವು ನೋಡಕ್ಕಾಗಲ್ಲ. ಅಯ್ಯೋ ಚಾರ್ಜ್ ಹಾಕ್ಬಿಟ್ರು, ಅಯ್ಯೋ ಜೈಲಿಗೆ ಹಾಕ್ಬಿಟ್ರು, ಅಯ್ಯೋ ಜೈಲ್. ಆಕ್ಚುಲಿ ಜೈಲಿಗೆ ಹಾಕೋದು ನಿಜವಾದ ಹೋರಾಟಗಾರನ ನಾವು ಚಾರ್ಜಿಗೆ ಹಾಕ್ತೇನೆ. ನೀವು ಎಷ್ಟು ಸಲ ಜೈಲಿಗೆ ಹಾಕ್ತೀರೋ, ನೀವು ಎಷ್ಟು ಸಲ ಜೈಲಿಗೆ ಹಾಕ್ತಿರೋ ಅಷ್ಟು ಸಲ ನಿಜವಾದ ಹೋರಾಟಗಾರನೊಬ್ಬನನ್ನ ಆತ ತನ್ನ ವೈಯಕ್ತಿಕ ಲಾಭಕ್ಕೆ ಬರ್ದೇ ಇದ್ರೆ, ಆತ ತನ್ನ ಬರೀ ಸಮಾಜಕ್ಕೆ ತನ್ನನ್ನು ತಾನು ಅರ್ಪಿಸ್ಕೊಂಡಿದ್ರೆ, ಮತ್ತೆ ಯಾವುದಕ್ಕೂ ಅವನು ಮಣಿದೆ ಹಣ ಅಂತಸ್ತು ಆಸ್ತಿಗಲ್ದೆ ಸತ್ಯವಾಗಿ ಸನಾತನ ಧರ್ಮಕ್ಕೆ ಆತ ಬಂದಿದ್ದೇ ಆಗಿದ್ರೆ, ಆತನ ಪ್ರತಿ ಬಾರಿ ಜೈಲಿಗೆ ಹಾಕಿದಾಗ ಆತನನ್ನು ನೀವು ಚಾರ್ಜಿಗೆ ಹಾಕಿದಿರಿ ಅಂತ, ಚಾರ್ಜ್ಗೆ ಹಾಕಿದಿರಿ ನೀವು ಅವನನ್ನ. ಆತ ಚಾರ್ಜ್ ಆಗಿ ಬಂದ ಮೇಲೆ ಮತ್ತೆ ಅದನ್ನ ನೀವು ಸಹಿಸ್ಕೊಳ್ಳೋದಿದೆಯಲ್ಲ, ಆತನನ್ನ ತರ್ಕೊಳ್ಳೋದಿದೆಯಲ್ಲ, ನಿಮ್ಗೆ ಬಹಳ ಕಷ್ಟ ಇದೆ. ನೀವ್ ಅನ್ಕೊಂಡಿರ್ತೀರಿ ಮುಗೀತು ಅವ್ನ್ ಕತೆ ಇನ್ ತಗೊಂಡೋಗಿ ಹಾಕಿದೀವಿ ಅಂತ. ಹಾಗೆ ನನಗೆ ಚಾರ್ಜ್ ಆಗ್ಲಿಕ್ಕೆ ಒಂದು ಪುಸ್ತಕ ಸಿಕ್ಕಿತ್ತು. ಪ್ರತಿ ಬಾರಿ ಹೋದಾಗ್ಲೂ ನನಗೆ ತುಂಬಾ ಜನ ಅನೇಕರು ಹೇಳ್ತಾರೆ, ನೀವು ಪ್ರತಿ ಬಾರಿ ಜೈಲಿಗೆ ಹೋಗಿ ಬಂದಾಗ ಮತ್ತೊಂದ್ ಸ್ವಲ್ಪ ಪ್ರಬುದ್ಧರಾಗಿರ್ತೀರಿ ಅಂತ. ನಮ್ಗೇನು ಗೊತ್ತಿರ್ಲಿಲ್ಲ ಇಲ್ಲಿಗೆ ಬಂದಾಗ. ನಾನು ಸ್ಟಾರ್ಟಿಂಗ್ ಹೋರಾಟಕ್ಕೆ ಅಂತ ಬಂದಾಗ ನನಗೆ ಏನೂ ಗೊತ್ತಿರ್ಲಿಲ್ಲ ಅಕ್ಕ. ನನಗೆ ದಿನೇ ದಿನೇ ಹೋರಾಟದ ಅನುಭವಗಳು ಒಂದ್ ಕಡೆ ಆದ್ರೆ, ಪ್ರತಿ ಬಾರಿ ಜೈಲಲ್ಲಿ ಕಳೆದ ಆ ಕ್ಷಣಗಳಿದಾವಲ್ಲ, ನನಗೆ ಪ್ರತಿ ಬಾರಿ ಪಾಠವನ್ನು ಕಲಿಸ್ತು ಅಂತ ನಾನು ಬಹಳ ಖುಷಿಯಿಂದ ಕಾಯ್ತಾ ಇರ್ತೀನಿ. ಯಾರು ತಪ್ಪಾಗಿ ಏನ್ ತಿಳ್ಕೊಂಡ್ರು ಓಕೆ, ನಾನು ಪ್ರತಿ ಬಾರಿ ಕಾಯ್ತಿರ್ತೀನಿ. ಏಕತೆಯಿಂದ ಸಹ ಕಳೆಯುವ ಒಂದ್ ಯಾವ್ದಾದ್ರು ಸಮಯ ಇದ್ರೆ, ನನಗೆ ನಾನು ಕೊಟ್ಟುಕೊಳ್ಳಬಹುದಾದ ಸಮಯ ಯಾವ್ದಾದ್ರು ಇದ್ರೆ ಅದು ಜೈಲು. ಏಕಾಂತವಾಗಿ ಯಾರ ಡಿಸ್ಟರ್ಬ್ ಇಲ್ದಲೆ ಮನ ಮನಸ್ಸಿಗೆ ಮತ್ತು ದೇಹಕ್ಕೆ ವ್ಯಾಯಾಮ ಮಾಡ್ಕೊಳ್ತಾ ನನಗೆ ನಾನು ಚಾರ್ಜ್ ಆಗಬಹುದಾದಂತ ಒಂದು ಕ್ಷೇತ್ರ. ಅದಕ್ಕೆ ನೆಕ್ಸ್ಟ್ ನಾನು ಜೈಲಿಗೆ ಹೋಗಿದ್ದೀನಿ ಅಂದಾಗ ಬೇಜಾರ ಮಾಡ್ಕೋಬೇಡಿ, ಹಾಗಂತ ಸೈಲೆಂಟ್ ಆಗಿ ಅಂತೂ ಇರ್ಬೇಡ್ರಿ. ಏ ಚಾರ್ಜ್ ಹಾಕಿದೀವಿ ಅಂತ ಜಾಸ್ತಿ ಚಾರ್ಜ್ ಹಾಕಿದ್ರೆ ಏನಾಗುತ್ತೆ? ಜಾಸ್ತಿ ಚಾರ್ಜು ಆಗಬಾರ್ದು. ಹ್ಮ್ ತಂಡ, ನಾವು ತಂಡ. ಈಗ ನಮ್ದೊಂದು ರಾಷ್ಟ್ರ ರಕ್ಷಣಾ ಪಡೆನೋ ಅಥವಾ ಒಂದು ತಂಡ. ಯಾಕೆ ಇದನ್ನ ತಂಡ ಅಂತ ಕರಿತೀವಿ? ಆ ತಂಡದಲ್ಲಿ ಏನೇನ್ ಕ್ವಾಲಿಟೀಸ್ ಇರ್ಬೇಕು, ಯಾವ ಕ್ವಾಲಿಟೀಸ್ ಇದ್ರೆ ಅದನ್ನ ತಂಡ ಅಂತ ಕರಿತೀವಿ?
ಹೇಳಿದ ಎಲ್ಲಾ ಕೆಲಸವನ್ನ ಪರ್ಫೆಕ್ಟ್ ಆಗಿ ಮಾಡೋರ್ನ ತಂಡ ಅಂತ ಕರೀತಾರೆ.
ಬೇರೆ.
ಎಲ್ಲರ ಉದ್ದೇಶ ಒಂದೇ ಇರಬೇಕು.
ಸರಿ, ಈಗ ಹಾ
ಅದಾದ್ಮೇಲೆ ಒಬ್ರಿಗೆ ಒಬ್ರು ಸಹಾಯ ಮಾಡ್ಕೊಂಡು ಕೆಲಸ ಮಾಡ್ಬೇಕು.
ಈಗ ಇದಕ್ಕೆ ಇನ್ನೊಂದ್ ಸ್ವಲ್ಪ ಈಸಿ ಆಗ್ಬೇಕಂತ ಅಂದ್ರೆ ತೋಟಕ್ ಬಂದ್ವಿ ನಾವಲ್ವಾ? ತೋಟ ಅಂತ ಯಾಕೆ ಕರಿತೀವಿ? ಏನಿದ್ರೆ ಅದನ್ನ ತೋಟ ಅಂತ ಕರೀತಾರೆ.
ನಾನಾ ವಿಧವಾದ ಬೆಳೆ ಬೆಳೆಗಳು.
ಫಲ ಕೊಡುವಂತ ನೆಲ ಇದ್ರೆ ಫಲ ಫಲ ಕೊಡುವಂತ ನೆಲ.
ಹಾ, ಅದನ್ನ ತೋಟ ಅಂತೀರಾ?
ಇವಾಗ ಒಂದೇ ಈಗ ಅಡಕೆ ಗಿಡ ಇರ್ಬೋದು ಎಕ್ಸಾಂಪಲ್.
ನಾನಾ ವಿಧವಾದ ಬೆಳೆಗಳು ಬೆಳಿಬೋದು ತೋಟದಲ್ಲಿ.
ಆ ಗಿಡದಲ್ಲಿ ನಾವು ಅಡಕೆ ಕಾಯಿಗಳು ಮಾತ್ರ ತಗೋಬೇಕು. ಆದ್ರೆ ಬುಡಕ್ ಹಾಕ್ಬೇಕಾಗಿರೋದು ಗೊಬ್ಬರ, ನೀರು, ಮಣ್ಣು ಹಾಕ್ದಾಗ ಮಾತ್ರ ಅದೊಂದು ಫಲ ಕೊಡಕ್ ಸಾಧ್ಯ. ಒಂದೇ ರೀತಿ ಕೊಡಕ್ ಸಾಧ್ಯ ಅದು. ಅದು ಒಂದು ತೋಟ ಅಂತ ಮಾಡ್ಬೋದು.
ಆಮೇಲೆ ಹೇಳಿ.
ಆ ಆ ತೋಟ ಅಂದಾಗ ಅದನ್ನ ನೋಡ್ಕೊಳ್ಳಿಕ್ ಒಬ್ರು ಇರ್ತಾರೆ, ಮತ್ತೆ ಕಳೆ ಗಿಳೆ ಏನು ಬೆಳೀದೇ ಇರೋಂಗೆ.
ಮೈಕ್ ಇದೆಯಾ ಅದಕ್ಕೆ? ಮೈಕ್ ಇದೆಯಾ ಅದಕ್ಕೆ? ಇಲ್ಲ. ಹಾ,
ತೋಟ ಅಂದ್ರೆ ನೋಡ್ಕೊಳ್ಳಿಕ್ ಒಬ್ರು ಇರ್ತಾರೆ, ಮತ್ತೆ ಕಳೆ ಎಲ್ಲ ಏನು ಬೆಳೀದೇ ಇರೋಂಗೆ ಅದನ್ನ ನೋಡ್ಕೊಂತಾರೆ. ಅದ್ರಿಂದ ಅದು.
ತೋಟ ಸಾಮಾನ್ಯವಾಗಿ ತೆಂಗಿನ ತೋಟ, ಮಾವಿನ ತೋಟ, ಅಡಿಕೆ ತೋಟ, ಬೋಳೆ ಬಾಳೆ ತೋಟ ಅಲ್ವಾ?
ಸೀಬೆ ತೋಟ.
ತೋಟ ಮತ್ತು ತಂಡ ಎರಡನ್ನು ನಾವು ಜೋಡಿಸಿ ಹೇಳೋದಾದ್ರೆ ಒಂದು ಮರಕ್ಕಿಂತ ಒಂದು ಮರ ವಿಭಿನ್ನವಲ್ಲ, ಏಕತೆ. ನೂರು ಬಾಳೆ ಮರಗಳು ಕೂಡ ಬಾಳೆಹಣ್ಣನ್ನೇ ಬಿಡುತ್ತವೆ. ನೂರು ಬಾಳೆಹಣ್ಣಿನ ಒಂದು ತೋಟದಲ್ಲಿ ಒಂದು ಮರದಲ್ಲಿ ಒಂದು ಬಾಳೆಹಣ್ಣನ್ನು ಕಿತ್ತರೆ ಆ ಇಡೀ ತೋಟದ ಬಾಳೆಹಣ್ಣಿನ ಕೊನೆಯ ಬಾಳೆಹಣ್ಣಿನ ಸಿಹಿ ಮೊದಲನೇ ಬಾಳೆ ಮರದ ಸಿಹಿ ಒಂದೇ ಆಗಿರುತ್ತೆ. ಒಂದ್ ತೋಟದ ಅಡಿಕೆ, ಒಂದ್ ತೋಟದಲ್ಲಿ ಒಂದು ಅಡಿಕೆ ಕಿತ್ತು ನೋಡ್ಬಿಟ್ರೆ ವ್ಯಾಪಾರಿ ಈ ಇಡೀ ತೋಟದ ವ್ಯಾಪ್ ಅಡಿಕೆ ಹೀಗೆ ಇದೆ. ಒಂದು ತೆಂಗಿನ ಮರದ ಒಂದು ತೆಂಗಿನ ಮರದ ತೆಂಗಿನಕಾಯಿಯನ್ನ ನೋಡಿ ಇಡೀ ತೋಟದ ತೆಂಗಿನಕಾಯಿ ಹೀಗೆ ಇದೆ, ವ್ಯಾಪಾರ ಮಾಡೋನ್ ಪ್ರತಿ ಮರಕ್ಕೆ ಹೋಗ್ತಾನ ಅಲ್ವಾ?
ಇಲ್ಲ ಇಲ್ಲ,
ಒಂದು ಕಾಫಿ ತೋಟ, ಕಾಫಿ ತೋಟಕ್ಕೆ ಹೋಗಿ ಒಂದು ಮರ ನೋಡಿ ಒಂದು ಗಿಡದಲ್ಲಿ ಇಷ್ಟು ಫಲ ಇದೆ, ಈ ತೋಟದಲ್ಲಿ ಇಷ್ಟು ಫಲ ಸಿಗುತ್ತೆ ಅಂದ್ರೆ ಒಂದು ವ್ಯಕ್ತಿ, ತಂಡದ ಒಬ್ಬ ವ್ಯಕ್ತಿ ಹೇಗಿದ್ದಾನೋ ಇಡೀ ತಂಡ ಅವನು ಯಾವುದೇ ನೋಡಿ ಅವನು ಯಾವ್ದನ್ ಬೇಕಾದ್ರೂ ಹಾರಿಸಬಹುದು.
ಹಾಗೆ ಇರುತ್ತೆ.
ತಂಡದಲ್ಲಿ ಇಷ್ಟು ಜನ ಇದ್ದೀರಾ ಅಂದ್ರೆ ನಿಮ್ಮ ಇಡೀ ತಂಡದೊಳಗೆ ಯಾವುದೋ ಒಬ್ಬ ವ್ಯಕ್ತಿಯನ್ನ ಹಾರಿಸಿದ್ರು ಕೂಡ ಆ ಇಡೀ ವ್ಯಕ್ತಿ ಇಡೀ ತಂಡದ ಪ್ರತಿನಿಧಿಯಾಗಿರ್ತಾನೆ. ಅವ್ರು ಎಲ್ಲಿಂದನಾರು ಹಾರಿಸ್ಲಿ, ಅವನಲ್ಲಿರುವ ಅಷ್ಟು ವ್ಯಕ್ತಿತ್ವಗಳು ಉಳಿದ ಅಷ್ಟು ಜನರಲ್ಲಿ ಇದ್ದಾಗ ಮಾತ್ರ ಅದು ತಂಡವಾಗುತ್ತೆ.
ತಂಡ.
ಈಗ ಮಾವಿನ ತೋಟದಲ್ಲಿ ಒಂದು ಮಾವಿನ ಹಣ್ಣಿಗಿದ್ದ ಸಿಹಿ ಕೊನೆ ಮಾವಿನ ಮರದ ಕೊನೆ ಮಾವಿನ ಹಣ್ಣಿಗೂ ಇರಬೇಕು. ಇದು ಹುಳಿ ಅದು ಸಿಹಿ ಅಂದ್ರೆ ವ್ಯಾಪಾರಿಗ ಏನ್ ಮಾಡ್ತಾನೆ, ಎಲ್ಲ ಎಲ್ಲಾನು ಚೆಕ್ ಮಾಡ್ತಾನೆ, ಇದು ಸರಿ ಇಲ್ಲ ತೋಟ ಅಂತಾನೆ. ಏ ಆ ತೋಟದ ಹಣ್ಣು ತಗೋಬೇಡ, ಅವನು ಒಂದೊಂದೊಂದೊಂದೊಂದೊಂದು ರುಚಿ ಇದಾವೆ ಹೆಂಗ ನಮಗೆ ಕಂಡಿಡಿಯು. ಅದೇ ಒಂದು ಹುಣಸೆ ಹಣ್ಣಿನ ತೋಟದೊಳಗೆ ಹತ್ತು ಮರದೊಳಗು ಒಂದು ಹುಣಸೆ ಮರದ ಹಣ್ಣು ಕಿತ್ತಾಗ, ಒಂದು ಮಾವಿನ ಮರದೊಳಗೆ ತೋಟದೊಳಗೆ ಒಂದು ಮಾವಿನ ಹಣ್ಣು ಕಿತ್ತರೆ ಒಂದ್ ಐವತ್ತು ಮರ ಇದಾವೆ ಅಂದ್ರೆ ಐವತ್ತು ಮಾವಿನ ಮರದ ಮಾವಿನ ಹಣ್ಣಿನ ಸಿಹಿ ಒಂದೇ ಆಗಿರ್ಬೇಕು. ಕಾರ್ಯಕರ್ತರು ತಂಡ ಅಂದಾಗ ತಂಡದ ಒಬ್ಬ ಕಾರ್ಯಕರ್ತ, ಈಗ ರವಿ ಕಿರಣ್ ಅವರನ್ನ ಪರೀಕ್ಷೆ ಮಾಡ್ಬಿಟ್ರೆ ಸಾಕು, ಅವ್ರು ಇಡೀ ತಂಡದ ಕಾರ್ಯಕರ್ತರು ಹಂಗೆ ಇದ್ದಾರೆ ಅನ್ಸಿದ್ರೆ ಮಾತ್ರ ಅದು, ಇಲ್ಲ ಅಂದ್ರೆ ಅದು ತಂಡ ಹೇಗಾಗತ್ತೆ?
ತಂಡ ಆಗುತ್ತೆ.
ಹಾಗಾದ್ರೆ ತಂಡಕ್ಕೆ ಯಾವಾಗ ಅದು ತಂಡವಾಗುತ್ತೆ ಅಂದ್ರೆ ನಿಮ್ಮ ಒಳಗಡೆ ಎಲ್ಲ ಏಕತೆ ಬಂದಾಗ ಯಾವಾಗ ತಂಡ ಆಗತ್ತೆ? ನಮ್ಮೆಲ್ಲರ ಉದ್ದೇಶ ಮತ್ತು ಗುರಿ ಒಂದೇ ಇದ್ದಾಗ, ನಮ್ಮೆಲ್ಲರ ವ್ಯಕ್ತಿತ್ವಗಳು ಒಂದೇ ಇದ್ದಾಗ, ನಮ್ಮ ನಾವು ನಡವಳಿಕೆಯಿಂದ ಹಿಡಿದು ನಾವು ಆಡೋ ಮಾತುಗಳಿಂದ ಹಿಡಿದು ನಾವು ನುಡಿ ಮತ್ತು ನಡೆ ಎಲ್ಲವೂ ಒಂದೇ ಆಗಿದ್ದಾಗ ಮಾತ್ರ ಅದು ತಂಡ ಅನ್ನಿಸ್ತದೆ.
ನಾನೊಂದ್ ಹೇಳ್ತೀನಿ, ಅವನೊಂದ್ ಹೇಳ್ತಾನೆ, ಇವನೊಂದ್ ಹೇಳ್ತಾನೆ, ಇವನೊಂದ್ ಹೇಳ್ತಾನೆ. ಅವ್ನ್ ನಡ್ಕೊಳ್ಳೋದೇ ಬೇರೆ ರೀತಿ, ಇವ್ನ್ ನಡ್ಕೊಳ್ಳೋದೇ ಬೇರೆ ರೀತಿ. ಮತ್ತೆ ತಂಡ ಎಲ್ಲಿಂದ ಆಗತ್ತಿದು? ತಂಡ ಆಗತ್ತಾ ಅದು? ಆಗಲ್ಲ. ಹಾಗಾದ್ರೆ ಹಿಂದೂ ರಾಷ್ಟ್ರಕ್ಕೆ ಈಗ ತೊಂದರೆ ಇರೋಂಥದ್ದೇನು ಅಂತ ಅಂದ್ರೆ, ಹಿಂದೂ ರಾಷ್ಟ್ರ ನಿರ್ಮಾಣಕ್ಕಾಗ್ಲಿ ಅಥವಾ ಹಿಂದೂಗಳಿಗಾಗ್ಲಿ ಅಥವಾ ಸನಾತನಕ್ಕಾಗ್ಲಿ ಪ್ರಾಬ್ಲಮ್ ಇರೋದೇನಂದ್ರೆ ನಮ್ಮಲ್ಲಿ ತಂಡನೇ ಇಲ್ಲ, ತಂಡನೇ ಇಲ್ಲ, ಏಕತೆಯ ತಂಡಗಳಿಲ್ಲ ನಮ್ಮಲ್ಲಿ. ಗುಂಪಿದೆ, ಗುಂಪು ಬೇರೆ, ಆ ಗುಂಪಿದೆ, ಗುಂಪೊಳಗಡೆ ಏಕತೆ ಇಲ್ಲ. ಗುಂಪೊಳಗಡೆ ಒಂದ್ ಒಂದ್ ಒಂದು ಉದ್ದೇಶ, ಗುರಿಗಳನ್ನ ಇಟ್ಕೊಂಡು ಎಲ್ಲರೂ ಅದೇ ಉದ್ದೇಶವನ್ನ ಗೆಲ್ಲಿಸೋದು ಕೆಲಸ ಮಾಡಲ್ಲ. ಒಂದೇ ತಂಡ ಇರುತ್ತೆ. ಆ ಮಂಜು ಅಕ್ಕ ಒಂದ್ ಹೇಳಿದ್ರೆ ಶರಣಣ್ಣ ಇನ್ನೊಂದ್ ಹೇಳ್ತಾರೆ, ಅವ್ರು ಒಂದ್ ಹೇಳಿದ್ರೆ ರವಿಯಣ್ಣ ಇನ್ನೊಂದ್ ಹೇಳ್ತಾರೆ. ಅಂದ್ರೆ ನಮ್ಮಲ್ಲಿ ದೃಷ್ಟಿಕೋನಗಳು ಬೇರೆ ಬೇರೆ ಆಗ್ತವೆ. ಯಾವ್ದಾದ್ರು ಒಂದು ವಿಚಾರ ಇಟ್ಕೊಂಡು ಆ ವಿಚಾರದ ಮೇಲೆ ದೀರ್ಘವಾಗಿ ಅದರ ಗೆಲುವಿಗೆ ಶ್ರಮಿಸಿ ಕೆಲಸ ಮಾಡೋದು ಅಂತದ್ದಿರೋದಿಲ್ಲ. ಮತ್ತೆ ನಮ್ಮ ಒಳಗಡೆ ಈ ಒಂದೇ ವಿಚಾರಧಾರೆಗಳಿರ್ಬೇಕು, ಒಂದೇ ಕೆಲಸಗಳಿರ್ಬೇಕು, ಅದನ್ನ ಸಾಧಿಸ್ಬೇಕು. ಅದನ್ನ ಕೊನೆಯವರೆಗೂ ಸಾಧಿಸಿದಾಗ ತಂಡ ಯಶಸ್ವಿ ಆಗುತ್ತೆ. ಇಲ್ಲ ಅಂತ ಅಂದ್ರೆ ತಂಡ ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮೊದ್ಲು ತಂಡ ಆಗೋದು ಹೇಗೆ? ಈಗ ನಾವು ಮೊದ್ಲು ತಂಡ ಆಗ್ಬೇಕಾಗಿದೆ. ನಾವು ಮೊದ್ಲು ತಂಡ ಆಗ್ಬೇಕೀಗ.
ತಂಡ
ಈಗ ಬೇರೆ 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 ಮನಸ್ಸುಗಳು ಇಲ್ಲಿದೆ. ಎಲ್ಲ ಮನಸ್ಸುಗಳು ಒಂದು ತಕ್ಕಡಿಗೆ ಬರ್ಬೇಕು. ಒಂದು ಒಂದು ಅಂದ್ರೆ ಈಗ ನನ್ನ ದೇಶದ ಮೇಲೆ ಆಕ್ರಮಣ ಆಗುತ್ತೆ, ನಾನು ಯುದ್ಧ ಮಾಡ್ಬೇಕು. ಯುದ್ಧ ಮಾಡ್ಬೇಕು ಅಂದ್ರೆ ನನಗೇನ್ ಮುಖ್ಯ?
ಆಯುಧ ಮುಖ್ಯ.
ಸೈನ್ಯ
ಆ ಸೈನಿಕರು ಮುಖ್ಯ.
ಸೈನ್ಯ
ಆ ಸೈನಿಕರನ್ನ ತಯಾರಿ ಮಾಡಿ ಇಟ್ಕೊಳ್ಳದೆ ಅಥವಾ ಆ ಸೈನಿಕ ಇಲ್ಲದೆ ಒಂದು ದೇಶ ಯುದ್ಧ ಮಾಡೋಕ್ ಸಾಧ್ಯನಾ? ಏ ದುಡ್ಡು ಕೊಟ್ರೆ ಸೈನಿಕರು ಸಿಗ್ತಾರಾ? ದುಡ್ಡು ಕೊಟ್ರೆ ಒಂದು ದೇಶಕ್ಕೆ ಸೈನಿಕರು ಸಿಗ್ತಾರಾ? ಏನಾದ್ರೂ ಕೊಟ್ಟು ತೆಗೆದುಕೊಳ್ಬೋದಾ? ಅದಕ್ಕೇನ್ ಮಾಡ್ಬೇಕು?
ತಂಡ ಕಟ್ಟು.
ತರಬೇತಿ ತುಂಬಾ ಮುಖ್ಯ. ತರಬೇತಿ ಕೊಡೋದು ಮುಖ್ಯನಾ, ತರಬೇತಿ ತಗೊಳ್ಳೋದು ಮುಖ್ಯನಾ?
ಎರಡು ಮುಖ್ಯ.
ಎರಡು ಮುಖ್ಯ ಅಲ್ವಾ? ಹೌದಲ್ವಾ? ಹಾಗಾದ್ರೆ ಈಗ ನಾವು ತಂಡ ಆಗ್ಬೇಕು ಅಂದ್ರೆ ಏನಾಗ್ಬೇಕು?
ತರಬೇತಿ.
ತಯಾರಿ ತಯಾರಿ ತುಂಬಾ ಮುಖ್ಯ ನಮಗೆ. ಹಂಗಾದಾಗ ಒಂದು ಸೈನ್ಯ ತಯಾರಾಗುತ್ತೆ. ತರಬೇತಿನೇ ಇಲ್ಲದೆ ಸೈನ್ಯ ತಯಾರಾಗತ್ತಾ? ಸೈನ್ಯವೇ ಇಲ್ಲದೆ ಯುದ್ಧವಾಗ ಯುದ್ಧ ಮಾಡ್ಲಿಕ್ಕೆ ಸಾಧ್ಯನಾ? ಯುದ್ಧ ಮಾಡ್ಲಿಕ್ಕೆ ನೀವು ಅಶಕ್ತರು ಅಂತ ಆದ್ರೆ ನಿಮ್ಮ ಮೇಲೆ ಆಕ್ರಮಣ ನಿಲ್ಲುತ್ತಾ?
ಇಲ್ಲ.
ನಿಮ್ಮ ಮೇಲೆ ಆಕ್ರಮಣ ನಿಲ್ಬೇಕು ಅಂದ್ರೆ ನೀವು ತಯಾರಿ ಮೊದಲು ಮಾಡ್ಕೋಬೇಕಾಗತ್ತೆ. ನೀವು ಬೇರೆ ಬೇರೆ ಮನಸ್ಸುಗಳಾಗಿ ಇಲ್ಲಿ ಬಂದಿದ್ದೀರಿ, ಒಂದು ಮನಸ್ಸಾಗಿ ಇಲ್ಲಿ ಮಾರ್ಪಾಡಾಗಬೇಕಾಗತ್ತೆ. ನೀವೆಲ್ರೂ ಏನಾಗ್ಬೇಕಾಗತ್ತೆ?
ಒಂದೇ ಮನಸ್ಸು.
ಒಂದೇ ಮನಸ್ಸಿಗೆ ಬರ್ಬೇಕಾಗತ್ತೆ. ನೀವೆಲ್ರೂ ಕೂಡ ಒಂದು ಏಕತೆಯನ್ನು ನಿಮ್ಮೊಳಗಡೆ ರೂಢಿಸ್ಕೊಳ್ಬೇಕಾಗತ್ತೆ. ಯಾವುದು ತಂಡ ಅಂದ್ರೆ ನಾವ್ ಹೀಗಿರ್ತೀವಿ.
ಅದನ್ನ ನೀವು ನಿತ್ಯ ಮಾಡ್ಬೇಕಾಗತ್ತೆ. ಅಂಥದ್ದನ್ನ ನಾವು ನಿತ್ಯ ನಾವು ರೂಢಿ ಮಾಡ್ಕೋಬೇಕು. ಎಲ್ಲರೂ ಒಂದು ಮಾಡ್ತೀವಿ, ಏಕತೆಯಾಗಿರ್ತೀವಿ. ಅದನ್ನ ಮಾಡ್ಬೇಕಾದ್ರೆ ನಾವು ಯಾವ ತಳ ಇದ್ರಲ್ಲಿ ತಳಹದಿಯಲ್ಲಿ ತಂಡವನ್ನ ಕಟ್ತಿದ್ದೀವಿ ಅನ್ನೋದ್ರ ಮೇಲೆ ನಾವು ಅದಕ್ಕೆ ಕೆಲವೊಂದು ಸಿದ್ಧಾಂತವನ್ನ ಅಳವಡಿಸ್ಕೋಬೇಕಾಗುತ್ತೆ. ಈಗ ನಾವು ಯಾವ ಸಿದ್ಧಾಂತದ ಅಡಿಯಲ್ಲಿ ತಂಡ ಕಟ್ತಾ ಇದ್ದೀವಿ, ಯಾತಕ್ಕಾಗಿ ಈ ತಂಡ ಕಟ್ತಾ ಇದ್ದೀವಿ, ಇದು ಬಹಳ ಮುಖ್ಯ. ಆಗ ನಾವು ಆ ತಳಹದಿಯಲ್ಲಿ ಸಿದ್ಧಾಂತಗಳನ್ನ ಹಾಕೋಬೇಕಾಗತ್ತೆ. ಆ ತಳಹದಿಗೆ ನಮ್ಮನ್ನ ನಾವು ತೊಡಗಿಸ್ಕೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ಬಂದ ಪುಟ್ಟ ಹೋದ ಪುಟ್ಟ, ಬಂದ ಗೋಪಿ ಹೋದ ಗೋಪಿ, ಹಂಗಾಗತ್ತೆ. ಅಂದ್ರೆ ನಾವು ಇದ್ದೀವಿ ಅಂತ ತೋರಿಸಿಕೊಂಡಂಗಾಗುತ್ತೆ ಹೊರತು ನಾವು ಶಾಶ್ವತವಾಗಿ ಅಲ್ಲಿ ನೆಲೆಸಕ್ ಸಾಧ್ಯ ಆಗಲ್ಲ. ನಾವು ಶಾಶ್ವತವಾಗಿ ನೆಲೆಸ್ಬೇಕು ಅಂತ ಅಂದ್ರೆ ನಮ್ಮಲ್ಲಿ ಏನಿರ್ಬೇಕು? ಸಿದ್ಧಾಂತದ ತಳಹದಿ ಇರ್ಬೇಕು ಒಂದು ತಂಡಕ್ಕೆ, ಅಲ್ವಾ? ಹಾಗಾಗಿ ಈಗ ನಾವು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಚರ್ಚೆ ಮಾಡ್ತಾ ಹೋಗೋಣ. ಬಹಳ ಟೈಮ್ ನಾವು ತುಂಬಾ ಟೈಮ್ ಕಮ್ಮಿ ಕೊಡ್ತೀವಿ ರಾಷ್ಟ್ರಕ್ಕಾಗಿ, ರಾಷ್ಟ್ರೀಯತೆಗಾಗಿ. ನಮ್ಮ ಜೀವನ ಹೇಗಿತ್ತಂತಂದ್ರೆ, ನಮ್ಮ ಹಿರಿಯರು ನಮ್ಮ ಬದುಕನ್ನ ಹೇಗ್ ಮಾಡಿದ್ರು ಅಂತ ಅಂದ್ರೆ, ನಮಗೆ ಆದಂತ ನಿಯಮಗಳನ್ನ ಬದುಕುವುದಕ್ಕೆ ಹೇಗೇಗೋ ಬದುಕೋದಕ್ ಬಿಟ್ಟಿರ್ಲಿಲ್ಲ ನಮಗೆ. ನಮಗೊಂದು ಸಿದ್ಧಾಂತ ಅಂದ್ರೆ ಕ್ರಮ, ಬದುಕುವ ಕ್ರಮ ಒಂದನ್ನು ಕಲಿಸಿದ್ರು. ಇವತ್ತು ಯಾರ ಜೀವನದಲ್ಲಿ ಕ್ರಮ ಇದೆ? ಕೈ ಎತ್ತಿ, ನನ್ನ ಜೀವನದಲ್ಲಿ ಕ್ರಮ ಇದೆ ಎನ್ನುವುದು. ಯಾರಾದ್ರೂ ಕೈ ಎತ್ತಿ, ನನ್ನ ಜೀವನದಲ್ಲಿ ಕ್ರಮ ಇದೆ, ಆ ಕ್ರಮವನ್ನು ನಾನು ಪಾಲಿಸ್ತಾ ಇದ್ದೀನಿ. ಯಾರಿದ್ದೀರಿ? ನಿತ್ಯ ಪಾಲಿಸ್ತಾ ಇರ್ಬೇಕು ಅದನ್ನ. ಹೇಳಿ, ಏನ್ ಕ್ರಮ ಇದೆ ನಿಮ್ಮೊಳಗೆ? ಹಾ ಹೇಳಿ.
ಅಂದ್ರೆ ಬೆಳಿಗ್ಗೆ ಎದ್ದು ಇವಾಗ ನಮ್ಮ ಜನರೇಷನ್ ಅಲ್ಲಿ ನಮಗೆ ಚಿಕ್ಕನಿಂದ ಏನೂ ಹೇಳ್ಕೊಟ್ಟಿಲ್ಲ.
ಅಲ್ಲ, ನಿಮ್ ಕ್ರಮ, ನಿಮ್ ಕ್ರಮ, ನೀವು ಪಾಲಿಸ್ತಾ ಇರುವಂತ ಕ್ರಮ ನೇರವಾಗಿ.
ನನ್ನ ಕ್ರಮ ಹೌದು, ಪ್ರತಿ ನಿತ್ಯ ಇವಾಗ ಬೆಳಿಗ್ಗೆ ನಾವು ನಾಮ್ ಜಪ, ಹನುಮಾನ್ ಚಾಲೀಸ, ಆಮೇಲೆ ಗಾಯತ್ರಿ ಮಂತ್ರ, ಇದು ಮೃತ್ಯುಂಜಯ ಮಂತ್ರ, ಇದನ್ನ ಬರೀ ನಾನು ಮಾತ್ರ ಮಾಡೋದಲ್ಲ, ನನ್ನ ಕುಟುಂಬ ಸಮೇತ ನಾನು, ನನ್ನ ಹೆಂಡತಿ, ನನ್ನ ಇಬ್ಬರು ಮಕ್ಕಳು, ಒಂದು ವರ್ಷದ ಮಗು ಸಹ ನನ್ನ ಜೊತೆ ಕೂತ್ಕೊಂಡು ಮಾಡುತ್ತೆ.
ಹಾ ಹಾ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಅಣ್ಣ ಇದು ಅರ್ಧ ಅವರ್ ಇಲ್ಲ ಇಪ್ಪತ್ತು ನಿಮಿಷ ಆಗುತ್ತೆ ಅಣ್ಣ ಬೆಳಿಗ್ಗೆ.
ಅರ್ಧ ಗಂಟೆ, ಇಪ್ಪತ್ತರಿಂದ ಮೂವತ್ತು ನಿಮಿಷ ಮಾಡ್ತೀರಿ. ಇದು ದಿನನಿತ್ಯ ಮಾಡ್ತೀರಿ.
ಹೌದು ಹೌದು,
ಇದು ಒಂದು ಕ್ರಮ, ಇದು ಒಂದು ಕ್ರಮ.
ರೊಟೀನ್.
ನಾವು ಹಾಗೆ
ಹಾ ಹೇಳಿ, ನೀವೇನ್ ಮಾಡ್ತಿದ್ರಿ?
ಬೆಳಿಗ್ಗೆ ಎದ್ದು ನಾಮ ಜಪ ಮಾಡಿ ದೇವರಿಗೆ ಪ್ರಾರ್ಥನಾ ಶ್ಲೋಕವನ್ನು ವಂದಿಸಿ, ಸರಸ್ವತಿ ಶ್ಲೋಕವನ್ನು ವಂದಿಸಿ, ಭಗವದ್ಗೀತೆಯನ್ನು ಶುರು ಮಾಡಿ, ಮತ್ತೆ ಇವಾಗ ಲಕ್ಷ್ಮೀ ತಾರಾವಲ್ಲಭ ಸ್ತೋತ್ರವನ್ನು ಶುರು ಮಾಡಿ.
ಹ್ಮ್ ಹ್ಮ್ ಎರಡಾಯ್ತು. ಬೇರೆ ನೋಡಿ, ನಮ್ಮೆಲ್ಲರಿಗೂ ಆಸೆ ಇದೆ, ನಮ್ಮೆಲ್ಲರಿಗೂ ಬಹಳ ಉತ್ಸಾಹ ಇದೆ, ನನ್ನ ರಾಷ್ಟ್ರ ಉಳಿಬೇಕು, ಹೌದಾ? ನಮ್ಮೆಲ್ಲರಿಗೂ ಆಸೆ ಇದೆ ನನ್ನ ರಾಷ್ಟ್ರ ಉಳಿಬೇಕು ಅಂತ, ಹೌದಾ? ಆ ರಾಷ್ಟ್ರ ಉಳಿಬೇಕು ಅಂದಾಗ ಯಾರು ಉಳಿದ್ರೆ ರಾಷ್ಟ್ರ ಉಳಿಯುತ್ತೆ?
ಯಾರಿಂದ ರಾಷ್ಟ್ರ? ಒಂದು ಗೋಶಾಲೆಯನ್ನ ಗೋಶಾಲೆ ಅಂತ ಕರಿಬೇಕು ಅಂದ್ರೆ ಗೋಶಾಲೆಯಲ್ಲಿ ಏನಿರ್ಬೇಕು? ಆ ಒಂದು ರಾಷ್ಟ್ರದಲ್ಲಿ ರಾಷ್ಟ್ರೀಯತೆ ಉಳಿಬೇಕು ಅಂದ್ರೆ ಆ ರಾಷ್ಟ್ರದಲ್ಲಿ ಯಾರಿರ್ಬೇಕು?
ರಾಷ್ಟ್ರವಾದಿಗಳು,
ರಾಷ್ಟ್ರವಾದಿ ಮತ್ತು ಆ ಸನಾತನ ಧರ್ಮ ಉಳಿಬೇಕು ಅಂದ್ರೆ ಅಲ್ಲಿ ಯಾರಿರ್ಬೇಕು?
ಸನಾತನಿಗಳಿರು.
ಸನಾತನಿಗಳು.
ಇಲ್ಲಿ ಯಾರು ಸನಾತನಿಗಳಿದ್ದೀವಿ? ಮತ್ತೆ ನಾವ್ ಹೇಳೋದು, ಇದನ್ನು ನಾವು ಅಳವಡಿಸಿಕೊಳ್ಳಿಲ್ಲ ಅಂದ್ರೆ ನಾವು ಕೇವಲ ಹೊರಗಿನ ಆಕರ್ಷಣೆ ಮತ್ತು ಆಕ್ರಮಣಗಳಿಗೆ ಮಾತ್ರ ಉತ್ತರ ಕೊಡ್ತೀವಿ ಹೊರತು ಒಳಗಿನ ತನವನ್ನ ನಾವು ಬೆಳೆಸ್ಕೊಂಡಂಗಾಗಲ್ಲ. ನಾವು ಅದಕ್ಕೆ ಉತ್ತರ ಕೊಡ್ಬೇಕು, ಅದಕ್ಕೆ ನಾವು ಕೊಡ್ತೀವಿ, ಅದನ್ನ ನಾವು ಮಾಡ್ತೀವಿ, ಅದು ಎರಡನೇ ಪ್ರಶ್ನೆ. ಆಕ್ರಮಣಗಳಿಗೆ ಮತ್ತು ಅನ್ಯಾಯಗಳ ವಿರುದ್ಧ ನಾವು ಪ್ರತಿಭಟಿಸ್ತೀವಿ, ಹೋರಾಡ್ತೀವಿ, ಅದು ಎರಡನೇ ಪ್ರಶ್ನೆ. ಆದ್ರೆ ಅದಕ್ಕೆ ಮುಂಚೆ ನಾವು ತಯಾರಿ ಏನ್ ಮಾಡ್ಕೋಬೇಕಾಗತ್ತೆ? ನಾವು ರಾಷ್ಟ್ರದ ಸದೃಢತೆಗಾಗಿ ಹಿಂದೂ ರಾಷ್ಟ್ರವನ್ನ ಮಾಡ್ಬೋದು. ಯಾರಿಗ್ ಕೊಡೋಣ ಹಿಂದೂ ರಾಷ್ಟ್ರವನ್ನ?
ಮುಂದಿನ ಪೀಳಿಗೆ.
ಹಿಂದೂಗಳಾಗೆ ಬದುಕದವರಿಗೆ ಹಿಂದೂ ರಾಷ್ಟ್ರದ ಅವಶ್ಯಕತೆ ಇದೆಯಾ?
ಇಲ್ಲ ಇಲ್ಲ, ಹಿಂದೂಗಳಾಗಿ ಬದುಕಲ್ಲ ಅಂದ್ಮೇಲೆ ಅವ್ರಿಗೆ ನಮ್ಮ ಹಿಂದೂ ರಾಷ್ಟ್ರದ ಅವಶ್ಯಕತೆ ಇಲ್ಲ.
ಹಿಂದೂಗಳಾಗೆ ಬದು ಆ ಹಿಂದೂಗಳಾಗೆ ನೀವು ಬದುಕಿಲ್ಲ ಅಂದ್ಮೇಲೆ ಆ ಹಿಂದೂ ರಾಷ್ಟ್ರದ ಅವಶ್ಯಕತೆ ಯಾಕಿದೆ? ನಮ್ಮ ತಂದೆ ನನಗೆ ಚಿನ್ನದ ತಟ್ಟೆಯನ್ನ ಕೊಡಬೇಕಿತ್ತು, ಅನ್ನನೇ ತಿನ್ನದವನಿಗೆ ಚಿನ್ನದ ತಟ್ಟೆ ಯಾಕೆ? ತಗಡು, ಅದು ಒಂದು ತಗಡಾಗ್ಬಿಡುತ್ತೆ, ವೇಸ್ಟ್ ಅದು. ನೀನ್ ಅದನ್ನ ಬಳಸ್ತೀಯ ಅಂದಾಗ, ನೀನ್ ಅದನ್ನ ಅಳವಡಿಸ್ಕೊಳ್ತೀಯ ಅಂದಾಗ ಮಾತ್ರ ಅದ್ರ ಅವಶ್ಯಕತೆ ನಿನಗಿದೆ. ಇಲ್ಲಿ ನಿಮ್ಮನ್ನ ನಾನು ಹೇಳ್ತಿಲ್ಲ, ಒಟ್ಟಾರೆ ಪ್ರಪಂಚದಲ್ಲಿ, ವಿಶ್ವದಲ್ಲಿ ಇವತ್ತು ಸನಾತನವನ್ನ ಅಳವಡಿಸಿಕೊಳ್ಳುವವರೆಷ್ಟು ಮಂದಿ? ಭಾರತದಲ್ಲಿ ಸನಾತನವನ್ನ ಅಳವಡಿಸಿಕೊಳ್ಳುವವರು ಎಷ್ಟು ಜನ ಇದ್ದೀರಿ ಅಲ್ವಾ? ಈಗ ಈ ಪ್ರ ಈ ಇದ್ರ ಮೇಲೆ ಆ, ನಾನು ಹೇಳೋದು, ಈಗ ನಮ್ಮಂತೂ ಒಂದು ತಂಡ ಅಲ್ವಾ? ಈಗ ನಮ್ ತಂಡದೊಳಗಡೆ ಒಂದು ಕ್ರಮವನ್ನ ನೀವು ಪೂಜೆ ಸ್ಟಾರ್ಟ್ ಮಾಡಿ, ನಾವು ಮಂಗಳಾರತಿ ಟೈಮಿಗೆ ಬರ್ತೀವಿ.
ಓಕೆ.
ಆ, ನಾವು ನಮ್ಮ ತಂಡಕ್ಕಾಗಿ ನಮ್ಮೊಳಗೆ ಏಕತೆ, ಎಲ್ಲೇ ಕುಂತ್ಕೊಂಡ್ರು ಅಪ್ಪ ಇವರೆಲ್ಲ ಸೇರಿ ಎಲ್ಲಾದ್ರೂ ಹೋದಾಗ ಎಲ್ಲರೂ ಸೇರಿ ಒಂದೇ ಭಜನೆಯನ್ನು ಅಥವಾ ಎಲ್ಲರೂ ಸೇರಿ ಒಂದೇ ಶ್ಲೋಕವನ್ನು, ಎಲ್ಲರೂ ಸೇರಿ ಒಂದು ಕ್ರಮವನ್ನ ಅನುಸರಿಸ್ತಾ ಹೋದ್ರೆ, ನೀವೆಲ್ಲ ಎಲ್ಲೋ ಮದುವೆಗೆ ಹೋಗಿರ್ತೀರಿ, ಒಂದೇ ಟೇಬಲ್ ನಲ್ಲಿ ಊಟಕ್ಕೆ ಕುಳಿತುಕೊಂಡಿರ್ತೀರಿ, ಎದುರು ಬದ್ರಿ ಕುತ್ಕೊಂಡಿರ್ತೀರಿ ಒಂದ್ ಇಪ್ಪತ್ತು ಜನ. ಏ ಈಗ ರಮ್ಯಾ ಕರ್ತಾಳ್ ಮದುವೆ ಆಗಿರ್ಬೋದು ಅಥವಾ ಮತ್ತೆ ಯಾರ್ದೋ ನಮ್ಮ ಸಹೋದರಿಯವ್ರ ಮಧ್ಯೆ ಮದುವೆ ನಡೆಯುತ್ತೆ, ಅಲ್ಲಿ ಹೋಗ್ತೀರಿ, ಆ ಕಡೆ ಈ ಕಡೆ ಒಂದೇ ಬೆಂಚಲ್ಲಿ ಏಕವಾಗಿ ಕುತ್ಕೊಂಡಿರ್ತೀರಿ. ಊಟ ಬಂದು ಇಟ್ಟಿದ ತಕ್ಷಣ ನೀವೆಲ್ಲರೂ ಕೈ ಮುಗ್ಗಿ ಎಲ್ಲರೂ ಒಂದೇ ಪ್ರಾರ್ಥನೆಯನ್ನ ಮಾಡ್ತೀರಿ. ಏನನ್ಸುತ್ತಾಗಿ ಇಡೀ ಕಲ್ಯಾಣ ಮಂಟಪದಲ್ಲಿ ನೋಡೋರಿಗೆ ಯಾವುದೋ ತಂಡ ಇದೆ ಇಲ್ಲಿ ಅಂತ ಬಂದ್ ಕೇಳ್ತಾರೆ, ಯಾರ್ ತಂಡ ನೀವು ಅಂತ. ಹೌದಾ? ಆಗ ನೀವು ತಂಡವಾಗಿ ಕಾಣಬೇಕು ಅಂತ ಅಂದ್ರೆ ಮೊದಲು ತಂಡವಾಗಿ ತಯಾರಿ ಇರ್ಬೇಕು. ತಯಾರಿ ಇಲ್ಲದೆ ತಂಡ ಆಗೋದಿಲ್ಲ.
ನೀವ್ ಯಾವಾಗ ತಂಡವಾಗ್ತೀರೋ ಆಗ ನೀವು ಹೊರಗಡೆ ಯುದ್ಧ ಯುದ್ಧಕ್ಕೆ ಸಿದ್ಧವಾದ ಸೈನಿಕರಾಗಿರ್ತೀರ, ಹೊರಗೆ ಹೋರಾಟ ಮಾಡ್ಬೋದು. ನಿಮ್ಮಲ್ಲಿ ತಯಾರಿಯೇ ಇಲ್ಲ ಅಂದ್ರೆ, ನೀವು ಅದಕ್ಕೆ ಸಿದ್ಧತೆಯನ್ನೇ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಕೇವಲ ಆಕರ್ಷಣೆಗೆ ಅಥವಾ ಆಕ್ರಮಣಗಳಿಗೆ ಉತ್ತರ ಕೊಡ್ತಾ ಇರ್ತೀರ, ತಡೆಯುವ ಪ್ರಯತ್ನವಾಗುತ್ತೆ, ತಡೆಯೋದಕ್ಕೆ ಬೇಕಾದ ಸಿದ್ಧ. ಹಾಗೆ ಈಗ ನಾವು ಇದ್ರ ಜೊತೆ ಜೊತೆಯಲ್ಲಿ ಈಗ ನಾವು ತಂಡಕ್ಕೆ ಏನಾದ್ರೂ ಒಂದೊಂದು ರೂಪಿಸ್ಕೋಬೇಕು ನೋಡಿ. ತಂಡ ಸಿದ್ಧತೆ ಆಗ್ಬೇಕಾದ್ರೆ ಒಂದ್ ಕಡೆ ಬಂದೇ ಸಿದ್ಧತೆ ಆಗ್ಬೇಕು ಅಂತ ಏನಿಲ್ಲ. ನೀವು ನೀವು ನಿಮ್ ಮನೇಲಿದ್ದಾಗೂ ನಿಮಗೊಂದ್ ಶ್ರದ್ಧೆ ಇರ್ಬೇಕು, ನಾನ್ ರಾಷ್ಟ್ರ ರಕ್ಷಣಾ ಪಡೆಯ ಒಬ್ಬ ಸೈನಿಕನಾಗ್ತೀನಿ, ನಾನ್ ತಂಡದ ಒಬ್ಬ ಸದಸ್ಯ ಆಗ್ತೀನಿ ಅಂತ. ತಂಡದ ಸದಸ್ಯ ಆಗ್ಬೇಕಾದ್ರೆ ನೀವೇನ್ ಮಾಡಿ, ಸಣ್ಣ ಸಣ್ಣ ಗುಂಪುಗಳನ್ನು ಬೇರೆ ಬೇರೆ ಮಾಡ್ಕೋಬೇಕು. ನೀವು ಒಂದೇ ಗುಂಪು ಇಟ್ಕೊಂಡು ನಮ್ ಜೊತೆಗಿರಕ್ಕಾಗಲ್ಲ, ನೀವು ಬೇರೆ ಬೇರೆ ಗುಂಪುಗಳನ್ನು ಮಾಡ್ಕೋಬೇಕು. ನಿಮ್ ನಿಮ್ ಗುಂಪೊಳಗಡೆ ಏಕತೆ ಇರ್ಬೇಕು, ಅಷ್ಟು ಗುಂಪಲ್ಲಿ ಒಂದು ಏಕತೆ ಇರ್ಬೇಕು, ಆಯ್ತಾ? ನೀವು ಕೆಲವೊಂದನ್ನ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕು. ತಂಡ ಅಂತ ಅಂದಮೇಲೆ ಅಳವಡಿಸಿಕೊಳ್ಳಲೇಬೇಕು, ಆಯ್ತಾ? ಅದನ್ನ ನಾನು ಆ ನಿಮಗೆ ಹೇಳ್ತೀನಿ. ಆ ಒಕ್ಕಲಿಗರ ಸಮುದಾಯದಲ್ಲಿ ಒಂದು ಪುಸ್ತಕ ಮಾನವ ವಿಕಾಸ ಅಂತ ಹೇಳಿ ಆಗಿದೆ. ಸನಾತನದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಒಕ್ಕಲಿಗರು ಏನ್ ಮಾಡ್ಬೇಕು ಅಂತ ಪುಸ್ತಕವನ್ನು ಬರೆದಿದ್ದಾರೆ, ಮಾನವ ವಿಕಾಸ ಅಂತ ಹೇಳಿ. ಅದ್ಭುತವಾದ ಪುಸ್ತಕ ಅದು. ಬಾಲಗಂಗಾಧರ್ ತಿಲಕ್ರ ಇದ್ರ ಮೇಲೆ ಬರ್ದಿರೋದು. ತುಂಬಾ ಅಂದ್ರೆ ಜೀವನದಲ್ಲಿ ನಿತ್ಯ ಕ್ರಮ ಅಂದ್ರೆ ಪ್ರತಿ ಸಮುದಾಯಗಳು ಇಂಥದ್ದೊಂದು ಪುಸ್ತಕವನ್ನು ಮಾಡಿದವೆ, ಅವೆಲ್ಲವೂ ಕೂಡ ಕಣ್ಮರೆಯಾಗಿದ್ದಾವೆ. ಯಾಕೆ ಸುಮ್ನೆ ಕೆಲಸ ಇಲ್ಲದೆ ಮಾಡಿದ್ರೇನವರು? ಒಕ್ಕಲಿಗರ ಸಮುದಾಯ ಒಂದು ಮಾನವ ವಿಕಾಸ ಅನ್ನೋ ಪುಸ್ತಕವನ್ನು ಮಾಡಿದೆ, ಕೆಲಸ ಇಲ್ಲದೆ ಮಾಡಿದ್ರ? ಇದು ಯಾವುದೋ ಜಾತಿಗೆ ಸೀಮಿತವಾದದ್ದಲ್ಲ. ವೀರಶೈವ ಸಿದ್ಧಾಂತ ಶಿಖಾಮಣಿ ಅಂತ ಬರ್ದದ್ದು ಸುಮ್ಮನೆ ಕೆಲ್ಸಕ್ಕಿಲ್ದೆ ಮಾಡಿದ್ದ. ಪ್ರತಿ ಜಾತಿಗಳು ಕೂಡ ನನ್ನ ದೇಶದ ಸನಾತನ ಮತ್ತು ರಾಷ್ಟ್ರೀಯತೆ ಬಗ್ಗೆ ಬಹಳ ಹೆಗ್ಗಳಿಕೆಯಿಂದ ಹೇಳಿದವೆ. ಒಬ್ಬ ರಾಷ್ಟ್ರದ ಪ್ರಜೆ ಹೇಗಿರ್ಬೇಕು ಅಂತ ಹೇಳಿದವೆ. ಇದು ಕೇವಲ ಒಕ್ಕಲಿಗರಿಗಲ್ಲ, ಈ ಮಾನವ ವಿಕಾಸ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಬರ್ದಿರುವಂತ. ಸಾಧ್ಯವಾದಾಗ ಯಾರಾದ್ರೂ ಸಿಕ್ಕಿದ್ರ ಪುಸ್ತಕ, ನನಗೆ ಗೊತ್ತಿಲ್ಲ, ಈ ಅಡಿಶ್ ಇದು ಆಗ್ಲೇ ಕಿತ್ತೋಗಿತ್ತು ನನಗೆ ಕೊಡ್ಬೇಕಾದ್ರೆ. ಬಹಳ ಅದ್ಭುತವಾಗಿದೆ. ಸನಾತನ ಉಳಿಬೇಕು, ಹಿಂದುತ್ವ ಉಳಿಬೇಕು ಅನ್ನೋ ಸದೃಢದ ಮೇಲೆ ಬರ್ದಿರ್ತಕ್ಕಂಥ ಪುಸ್ತಕ ಅದ್ಭುತವಾಗಿದೆ. ಇವತ್ತು ಅನೇಕ ಇಲ್ಲಿರ್ತಕ್ಕಂಥ ನನ್ನ ಒಕ್ಕಲಿಗ ಸಮುದಾಯದ ಮಿತ್ರರಿಗೆ ಗೊತ್ತೇ ಇಲ್ಲ, ನಮ್ ನಮ್ ತನ ಗೊತ್ತಿಲ್ಲ. ಯಾವಾಗ ನಾನು ಅದಕ್ಕೆ ಹೇಳ್ತೀನಿ, ಯಾವಾಗ ಒಂದು ಮರಕ್ಕೆ ತನ್ನ ತನ ಗೊತ್ತಿರುತ್ತೋ ಆಗ ಅತ್ಯದ್ಭುತವಾಗಿರುತ್ತದು. ಒಬ್ಬ ವ್ಯಕ್ತಿಗೆ ಒಂದು ಹಣ್ಣಿಗೆ ಏನ್ ಮುಖ್ಯ? ರುಚಿ ಮುಖ್ಯ. ಅದು ಆ ರುಚಿಯನ್ನು ಕಾಪಾಡ್ಕೋಬೇಕು. ಒಂದು ಹಣ್ಣು ತನಗೆ ರುಚಿ ಮುಖ್ಯ, ಅದು ಆ ರುಚಿಯನ್ನು ಕಾಪಾಡ್ಕೋಬೇಕು. ಒಂದು ಹೂವಿಗೆ ಸುಗಂಧ ಮುಖ್ಯ, ಅದು ಅದನ್ನು ಕಾಪಾಡ್ಕೋಬೇಕು. ಒಬ್ಬ ವ್ಯಕ್ತಿಗೆ ವ್ಯಕ್ತಿತ್ವ ಮುಖ್ಯ, ಅದು ಅದನ್ನು ಕಾಪಾಡ್ಕೋಬೇಕು. ಒಂದು ಜಾತಿಗೆ ಆ ಜಾತಿಯ ಸಿದ್ಧಾಂತಗಳು, ತತ್ವಗಳು, ಆದರ್ಶಗಳು ಬಹಳ ಮುಖ್ಯ, ಅದನ್ನ ಅದು ಕಾಪಾಡ್ಕೋಬೇಕು, ಅದ್ರ ಆಚರಣೆಗಳನ್ನ ಕಾಪಾಡ್ಕೋಬೇಕು. ನೀವು ತುಂಬಾ ಬೇರೆ ಬೇರೆ ಜಾತಿಯವರಿದ್ದೀರಿ, ನಿಮ್ಮ ಜಾತಿಯ ತತ್ವ ಸಿದ್ಧಾಂತಗಳು ನಿಮ್ಮ ಜಾತಿಯ ಹಿರಿಯರು ಹಾಕೊಟ್ಟಿರ್ತಕ್ಕಂಥದ್ದಿದೆ ನಿಮಗೆ.
ಯಾರು ಸನಾತನಕ್ಕೆ ವಿರುದ್ಧವಾಗಿ ಹಾಕೊಟ್ಟಿಲ್ಲ, ರಾಷ್ಟ್ರೀಯತೆಗೆ ವಿರುದ್ಧವಾಗಿ ಹಾಕೊಟ್ಟಿಲ್ಲ. ಈ ಭಾರತದ ನೆಲದ ತತ್ವ ಸಿದ್ಧಾಂತಗಳನ್ನ ಬಹಳ ಹಿರಿಮೆಗೆ ತಗೊಂಡೋಗಿದ್ದಾರೆ, ಪ್ರತಿಯೊಬ್ರು ಹಾಕೊಟ್ಟಿದ್ದಾರೆ. ರೇಣುಕಾಚಾರ್ಯರಿಂದ ಹಿಡಿದು ಬಸವಾದಿ ಶರಣರವರೆಗೂ, ನಾಥ ಪರಂಪರೆಯಿಂದ ಹಿಡಿದು ನಮ್ಮ ಇವತ್ತಿನ ರಾಷ್ಟ್ರ ಕಟ್ಟೋ ಕಾಯಕಕ್ಕೆ ಬಂದಂತ ಪ್ರತಿಯೊಬ್ರು ಕೂಡ ಪ್ರತಿಯೊಂದು ಸಿದ್ಧಾಂತಗಳನ್ನ ಹಾಕೊಟ್ಟಿದ್ದಾರೆ. ಆದ್ರೆ ಆ ಜಾತಿಗಳು ಇವತ್ತು ನನ್ ನಾನ್ ದೊಡ್ಡೋನು, ನಾನು ಶ್ರೇಷ್ಠ ಅಂತ ಹೇಳಿಕೊಳ್ಳುವುದರಲ್ಲಿ ಮುಳುಗೋಗಿದಾವೆ ಹೊರತು ನನ್ನ ಜಾತಿ ಯಾಕೆ ಶ್ರೇಷ್ಠತ್ವವನ್ನ ಬಿಟ್ಟು ಮಾನವತ್ವವನ್ನ ಹೇಳ್ಕೊಟ್ಟಿದೆ ಅನ್ನೋದ್ರ ಕಡೆ ನೋಡ್ಲೇ ಇಲ್ಲ. ಪ್ರತಿ ಜಾತಿಗಳು ಕೂಡ, ಪ್ರತಿ ಜಾತಿ ಅಂತ ಅಂದ್ರೆ ಒಂದೊಂದು ವಿಭಾಗಗಳು ಕೂಡ ತನ್ನ ಆಚರಣೆಗಳನ್ನ ಕಟ್ಟುಪಾಡು ಮಾಡಿ ಇಟ್ಟಿದ್ದಾವೆ. ಇವತ್ತು ಯಾರು ಅದನ್ನ ಮಾಡೋದಿಲ್ಲ. ಎಷ್ಟು ಜನ ಲಿಂಗಾಯತರು ಲಿಂಗವನ್ನ ಧಾರಣೆ ಮಾಡ್ತಾರೆ ಅಂತ ಅಂದ್ರೆ ಲಿಂಗ ಧಾರಣೆ ಮಾಡೋದಿಲ್ಲ, ಆದ್ರೆ ನಾನು ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಹೇಳೋದಕ್ಕೆ ಮಾತ್ರ ಸಿದ್ಧರಿದ್ದಾರೆ. ತಮ್ಮ ಎಷ್ಟು ಜನ ಲಿಂಗಾಯತ ಮಕ್ಕಳಿಗೆ ವಚನಗಳನ್ನು ನಿತ್ಯ ಹೇಳ್ಕೊಟ್ಟಿದ್ದಾರೆ? ಸುಮ್ನೆ ಹೇಳಿ, ಎಷ್ಟು ಜನ ಲಿಂಗಾಯತರು ತಮ್ಮ ಮಕ್ಕಳುಗಳಿಗೆ ಬಸವಣ್ಣ ತತ್ವ, ಬಸವಣ್ಣ ತತ್ವ, ಬಸವಣ್ಣ ತತ್ವ ಅಂತ ಹೇಳುವ ಇವತ್ತಿನ ನಮ್ಮ ಸಿದ್ದರಾಮಯ್ಯನವರ ಮಗನಿಗೆ ಎಷ್ಟು ವಚನಗಳು ಬರ್ತವೆ? ನಾನು ಬಸವ ತತ್ವವಾದಿ, ನಾನು ಬಸವ ತತ್ವವಾದಿ ಅನ್ನುವ ಸಿದ್ದರಾಮಯ್ಯನವರ ಮೊಮ್ಮಗನನ್ನ ನಾನು ಹೊರಗಡೆ ನಿಲ್ಸಿ ಕೇಳ್ತೀನಿ, ನಿನಗೆ ಎಷ್ಟು ವಚನಗಳು ಬರ್ತವೆ ಅಂತ. ವಚನ ಸಾಹಿತ್ಯವನ್ನ ನೀವು ಮುಂದಕ್ಕೆ ಕೊಡದೆ, ನಾನು ಅವ್ರಿಗೆ ಮಾತ್ರ ಹೇಳ್ತಾ ಇಲ್ಲ, ನಾವು ನಮ್ ನಮ್ಮ ಮೊಮ್ಮಕ್ಕಳಿಗೆ ಹೇಳ್ಕೊಳ್ಳೋದಾದ್ರೂ ಅಂದ್ರೆ ಹೆಸರಿಗಷ್ಟೇ ಬಸವ ಬೇಕು, ಬಸವನ ತತ್ವ ಸಿದ್ಧಾಂತಗಳು ನಮಗೆ ಬೇಕಾಗಿಲ್ಲ. ಹೆಸರಿಗಷ್ಟೇ ಒಕ್ಕಲಿಗ ಬೇಕು, ಒಕ್ಕಲಿಗ ತತ್ವ ಸಿದ್ಧಾಂತಗಳು ನಮಗೆ ಬೇಕಾಗಿಲ್ಲ. ನಾನು ಹೆಸರಿಗಷ್ಟೇ ನಾಯಕ ಬೇಕು, ನಾಯಕ ಧರ್ಮ, ನಾಯಕ ಆ ಜಾತಿಯ ತತ್ವ ಸಿದ್ಧಾಂತಗಳು ನನಗೆ ಬೇಕಿಲ್ಲ. ನನಗೆ ಹೆಸರಿಗಷ್ಟೇ ಲಿಂಗಾಯತ, ವೀರಶೈವ, ರೇಣುಕಾಚಾರ್ಯ ಬೇಕು, ಆದ್ರೆ ಅವರ ತತ್ವ ಸಿದ್ಧಾಂತಗಳು ನನಗೆ ಬೇಕಿಲ್ಲ. ನನಗೆ ಹೆಸರಿಗಷ್ಟೇ ಶಂಕರಾಚಾರ್ಯರು ಬೇಕು, ಮಧ್ವಾಚಾರ್ಯರು ಬೇಕು, ರಾಮಾನುಜಾಚಾರ್ಯರು ಬೇಕು, ಅವರ ತತ್ವ ಸಿದ್ಧಾಂತಗಳು ನನಗೆ ಬೇಕಿಲ್ಲ. ಜಾತಿ ಬೇಕು ಯಾಕೆ ಅಂತ ಅಂದ್ರೆ ಸರ್ಕಾರ ಕೊಡೋ ಸೌಲಭ್ಯಗಳಿಗೆ ಮಾತ್ರವಾ? ಹಡಪದ ಅಪ್ಪಣ್ಣನವರಿಂದ ಹಿಡಿದು ಮಡಿವಾಳ ಮಾಚಿದೇವರವರೆಗೂ ಅನೇಕ ತತ್ವ ಸಿದ್ಧಾಂತಗಳನ್ನ ನಮಗೆ ಹಾಕೊಟ್ಟಿದ್ದಾರೆ. ಅದನ್ನ ನಾವು ಇಟ್ಕೊಂಡಿದೀವ, ಅದನ್ನ ನಾವು ಪಾಲಿಸ್ತಿದೀವ? ಇಲ್ಲ, ಪಾಲಿಸ್ಬೇಕು, ನಾವು ಅದನ್ನ ಇಟ್ಕೋಬೇಕು. ಆ ತಳಹದಿಯಲ್ಲಿ ಸಂಘಟನೆ ನಾವು ಇನ್ನು ಮೇಲೆ ತಂಡವನ್ನು ಕಟ್ಕೊಂಡು ಹೋಗ್ಬೇಕು. ನಾವು ಮೊದಲು ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದು, ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನ ನಾವು ಮಾಡ್ಲೇಬೇಕು. ಏನ್ ಮಾಡ್ಬೇಕು?